ಅಲ್ಲಿ ಹೋಗಿ ಅವರು ಭಾಷಣ ಮಾಡಿದ್ದು ಮೂವತ್ತು ನಿಮಿಷ ಹತ್ತು ನಿಮಿಷ ತನ್ನ ಕಾರ್ಯಕ್ರಮಗಳ ಬಗ್ಗೆ ತಾನು ಮಾಡಿದ್ರ ಬಗ್ಗೆ ಹೇಳಿದ್ರು ಇಪ್ಪತ್ತು ನಿಮಿಷ ಬರೇ ಅವರು ಕಾಂಗ್ರೆಸ್ಗೆ ಬೈದಿತ್ತು ಇದೇ ಮೋದಿ ಅವ್ರ ಕೊಡುಗೆ ಮೋದಿ ಅವರು ಈ ಕರ್ನಾಟಕ ರಾಜ್ಯಕ್ಕೆ ಏನು ಕೊಟ್ಟಿದ್ದಾರೆ ಅನ್ನೋದು ಮೊದಲು ಹೇಳಬೇಕು ಯಾವುದೇ ಬಿಜೆಪಿ ಮುಖಂಡ ನಿಮ್ಮಲ್ಲಿ ಬಂದು ಮತ ಕೇಳಿದಾಗ ನೀವು ಸ್ಪಷ್ಟವಾಗಿ ಅವ್ರಿಗೆ ಕೇಳಬೇಕು ಏನಪ್ಪ ನೀನು ನಮಗೆ ಡ್ರಾಟ್ನಲ್ಲಿ ಹೆಲ್ಪ್ ಮಾಡಿದ್ಯಾ ಭೀಕರವಾದಂತಹ ಬರಗಾಲ ಬಿದ್ದಿತ್ತು ಎಷ್ಟು ಹಣ ನಮಗೆ ಕೊಟ್ಟಿದ್ದ್ಯಾ ಅಥವಾ ಕೊಡಿಸಿದ್ದ್ಯಾ ಫ್ಲಡ್ ಬಂತು ಎಷ್ಟು ಹಣ ಕೊಡಿಸಿದ್ದಾ ನಮ್ಮ ಪಾಲಕ್ಕೆ ಬರಬದಂತ ಕೇಂದ್ರ ಸರ್ಕಾರದ ಹಣ ನಮಗೆ ಎಷ್ಟು ಕೊಟ್ಟಿದ್ದ್ಯಾ ನರೇಗಾದಲ್ಲಿ ಸಿಗಬೇಕಾದಂತ ಹಣ ನೀವು ಎಷ್ಟರ ಮಟ್ಟಿಗೆ ನಮಗೆ ತಲುಪಿಸಿದ್ದೀರಾ ಇವು ಎಲ್ಲ ಅಂಕಿ ಅಂಶಗಳನ್ನು ನೀವು ಅವರನ್ನ ಕೇಳಬಹುದು ಮೊನ್ನೆ ಸಿದ್ದರಾಮಯ್ಯನವರು ಇದನ್ನ ಸವಿಸ್ತರವಾಗಿ ಬೆಂಗಳೂರಿನಲ್ಲಿ ಹೇಳಿದ್ದಾರೆ ಯಾವ ರೀತಿಯ ಕೇಂದ್ರದವರು ಮೋಸ ಮಾಡ್ತಾ ಇದ್ದಾರೆ ಯಾವ ರೀತಿಯಾಗಿ ನಮಗೆ ಬರ್ತಕ್ಕಂಥ ಹಣ ಇವತ್ತು ಸಿಗ್ತಾ ಇಲ್ಲ ಅದು ನಮ್ಮ ಬೈರೇಗೌಡರು ಕೂಡ ಕೃಷ್ಣ ಬೈರೇಗೌಡ ಅವರು ಸ್ಪಷ್ಟವಾಗಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಏನು ನಿರ್ಮಲಾ ಸೀತಾರಾಮನ್ ಅವರು ಕೇಳಿದಾಗ ಇವರು ಕೇಳಿದ್ದು ಒಂದು ಪ್ರಶ್ನೆಕ್ಕೆ ಸಿದ್ದರಾಮಯ್ಯ ಅವರು ಕೇಳಿದ್ದು ಒಂದು ಪ್ರಶ್ನೆಕ್ಕೆ ಶಿವಕುಮಾರ್ ಕೇಳಿದ್ದು ಒಂದು ಪ್ರಶ್ನೆಕ್ಕೂ ಕೂಡ ಅವರು ಉತ್ತರ ಕೊಟ್ಟಿಲ್ಲ ಇಂಥ ಕೆಟ್ಟ ಸರ್ಕಾರಕ್ಕೆ ನೀವು ತೆಗೆದು ಹಾಕ್ಬೇಕು ಇಟ್ಕೊಳ್ಬೇಕು ತೆಗೆದು ಹಾಕ್ತಿರಲ್ಲ ಏನ್ ಇಷ್ಟು ಜನ ಸೇರಿ ತೆಗೆದು ಹಾಕ್ತೇವೆ ಅಂತ ಹೇಳಿ ನಿಮ್ಮ ಒಂದು ಧ್ವನಿಗೆ ಅವರು ಓಡಿ ಹೋಗ್ಬೇಕು ಆ ರೀತಿಯಾಗಿ ಹೇಳಿ ಬಂಧುಗಳೇ ಕಾಂಗ್ರೆಸ್ ಪಾರ್ಟಿ ಸಾಕಷ್ಟು ಈ ದೇಶಕ್ಕೆ ಕೆಲಸ ಮಾಡಿದೆ ಒಂದು ಕಾಲದಲ್ಲಿ ಕೋಲಾರ ಜಿಲ್ಲೆ ಅಂದರೆ ಬರ್ಗಾಲ್ ಪೀಡಿತವಾದಂಥ ಆಮೇಲೆ ಈ ಕೋಲಾರ ಜಿಲ್ಲೆ ರೇಷ್ಮಿಗೆ ಮತ್ತು ಹಾಲಿಗೆ ಮಿಲ್ಕ್ ಅಂಡ್ ಸಿಲ್ಕ್ ಇದಕ್ಕೆ ಪ್ರಸಿದ್ಧವಾಯಿತು ಈಗಂತೂ ನೀ ನಮ್ಮೆಲ್ಲ ಕೋಲಾರ ಎಂಎಲ್ಎ ಅವರ ಪ್ರಯತ್ನದಿಂದ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಹಕಾರ ಬೆಂಬಲದಿಂದ ನಿಮಗೆ ಇವತ್ತು ಸಾಕಷ್ಟು ನೀರು ಕೆರೆ ತುಂಬಲಕ್ಕೆ ಇವತ್ತು ಕೊಡ್ತಾ ಇದ್ದಾರೆ ಈ ಕೆಲಸ ದವರು ಮಾಡಿದ್ರ ಅಥವಾ ಮೋದಿ ಅವ್ರು ಏನಾದರೂ ಸಹಾಯ ಮಾಡಿದಾರ ಮೋದಿ ಅವರು ಯಾವಾಗಲೂ ಸುಳ್ಳು ಹೇಳ್ತಾರೆ ಸುಳ್ಳು ಹೇಳದೆ ಅವ್ರ ಕಸುಬು ಮತ್ತ ಪದೇ ಪದೇ ನಮಗೆ ಬೆಳಿತಾರೆ ಈಗ ಗ್ಯಾರಂಟಿ ಬೆನ್ನು ಹತ್ತಿದ್ದಾರೆ ಮೋದಿ ಗ್ಯಾರಂಟಿ ಮೋದಿ ಹೇ ತೋ ಮುಂಕಿನ್ ಹೇ ಇವೆಲ್ಲ ಹೇಳ್ತಾರೆ ಅದೇ ಗ್ಯಾರಂಟಿ ಅನ್ನೋ ಶಬ್ದ ನಮ್ಮಿಂದ ಕಳ್ತನ ಹೋಗಿದೆ ಮೋದಿ ಅವರು ಕದ್ದಿದ್ದಾರೆ ಅವ್ರ ಬಲ್ ಗ್ಯಾರಂಟಿ ಅಂತ ಇರಲೇ ಇಲ್ಲ ಈ ಗ್ಯಾರಂಟಿ ಗ್ಯಾರಂಟಿ ಅಂತಾರೆ ಅರೆ ಹತ್ತೊಂಬತ್ ನೂರ ಎರಡು ಸಾವಿರ ಸಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನೈದರಲ್ಲಿ ಅವ್ರ ಏನ್ ಹೇಳಿದ್ರು ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೆ ನಾನು ಎಂಪ್ಲಾಯ್ಮೆಂಟ್ ಕೊಡ್ತೇನೆ ನೌಕರಿ ಕೊಡ್ತೇನೆ ಪ್ರತಿ ವರ್ಷ ಎರಡು ಸಾವಿರ ನೌಕರಿ ಕೊಡ್ತೇನೆ ಅಂತ ಹೇಳಿದರು ಎರಡು ಕೋಟಿ ಎರಡು ಕೋಟಿ ನೌಕರಿ ಕೊಡ್ತೇನೆ ಅಂತ ಹೇಳಿದರು ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ನೌಕರಿಗಳು ಕೊಡಬೇಕಾಗಿತ್ತು ಇಪ್ಪತ್ತು ಕೋಟಿ ನೌಕರಿಗಳು ಕೊಟ್ಟಿದಾರಾ ಕೊಟ್ಟಿಲ್ಲ ಈ ಗ್ಯಾರಂಟಿ ಅದು ನೌಕರಿ ಕೊಡದೆ ಇರೋದೇ ಗ್ಯಾರಂಟಿ ಮೋದಿ ಗ್ಯಾರಂಟಿ ಹದಿನೈದು ಲಕ್ಷ ರೂಪಾಯಿ ಬ್ಲಾಕ್ ಮನಿನ ಹೊರ್ಗಿನ್ ತಂದು ನಿಮ್ಮೆಲ್ಲರಿಗೆ ಕೊಡ್ತೀನಿ ಅಂತ ಹೇಳಿದ್ರು ಕೊಟ್ರ ಕೊಡ್ಲಿಲ್ಲ ಏನ್ ಮೋದಿ ಅವರು ಸುಳ್ಳು ಹೇಳ್ತಾರೋ ಅಥವಾ ನೀವು ತೆಗೆದುಕೊಂಡು ಸುಳ್ಳು ಹೇಳ್ತಾ ಇದ್ದೀರಿ ಮೋದಿ ಅವರು ಸುಳ್ಳು ಹೇಳ್ತಾ ಇದಾರಲ್ಲ ಅದಕ್ಕೆ ನಾವೇನು ಸುಳ್ಳು ಸುಳ್ಳು ಹೇಳತಕ್ಕಂತ ಮೋದಿ ಅಂತ ಹೇಳ್ಬೇಕಾ ಮತ್ತೇನು ಹೇಳಬೇಕು ರೈತರಿಗೆ ಅವ್ರ ಆಮ್ದಾನಿ ಎರಡು ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರು ಅದು ಮಾಡಲಿಲ್ಲ ಈಗ ಹೇಳದಂತ ಗ್ಯಾರಂಟಿನೇ ಅವರು ಕೊಡಲಿಲ್ಲ ಈಗ ಹೊಸ ಗ್ಯಾರಂಟಿ ಏನು ಕೊಡ್ತಾರೆ ಕರ್ನಾಟಕ ಗ್ಯಾರಂಟಿ ಅಂತ ಹೇಳಿ ಘೋಷಣೆ ಮಾಡಿ ಎಲೆಕ್ಷನ್ ನಲ್ಲಿ ಯಶಸ್ವಿ ಆದ್ಮೇಲೆ ಮೋದಿ ಗ್ಯಾರಂಟಿ ಈ ಗ್ಯಾರಂಟಿ ಅಂತ ಹೊಂಟಿದ್ದಾನೆ ಅದೇ ರೀತಿಯಾಗಿ ನಮ್ಮ ತೆಲಂಗಾಣ ಹಿಮಾಚಲ ಪ್ರದೇಶ ಇಲ್ಲೆಲ್ಲ ನಮ್ಮ ಗ್ಯಾರಂಟಿಗಳು ಯಶಸ್ವಿ ಆದ ಮೇಲೆ ಇವತ್ತು ಮೋದಿ ಎಲ್ಲ ಕಡೆ ಗ್ಯಾರಂಟಿ ಅಂತ ಹೇಳಿ ಅಡ್ಡಾಡ್ತಾ ಇದ್ದಾನೆ ಮೋದಿ ಇವತ್ತು ಗಲ್ಲಿಯಿಂದ ದಿಲ್ಲಿವರೆಗೆ ಈ ಗ್ಯಾರಂಟಿಗಳು ಹಿಡ್ಕೊಂಡಿದ್ದಾನೆ ಈ ದಿವಸ ಯಾಕೆ ಹೇಳಲಿಲ್ಲ ಅದಕ್ಕಾಗಿ ಮೋದಿ ಸುಳ್ಳಿನ ಸರ್ದಾರ ನಾ ಯಾವಾಗ್ಲೂ ಹೇಳ್ತೀನಿ ಸುಳ್ಳಿನ ಸರ್ದಾರ ಮತ್ತ ಅನೇಕ ಜನ ನಮ್ಗೆ ಹೇಳ್ತಾರೆ ಏ ನೀವು ಮೋದಿ ಹೆಸರು ಹಾಕ್ತೊಳ್ತೀರಿ ಅವರಿಗೆ ವೈಯಕ್ತಿಕವಾಗಿ ನಾವು ಏನು ಮಾಡಬೇಕು ಪ್ರತಿ ಒಂದು ಮಾತಿಗೆ ಮೋದಿ ತನ್ನ ಹೆಸರೇ ಹೇಳ್ಕೊಳ್ತಾನೆ ಪ್ರತಿ ಒಂದು ಕಾರ್ಯಕ್ರಮಕ್ಕೆ ಇದು ಮೋದಿ ಗ್ಯಾರಂಟಿ ಇದು ಮೋದಿ ಯೋಚನೆ ಇದು ಮೋದಿ ಸ್ಕೀಮು ಮತ್ ಮೋದಿ ಮೋದಿ ಅಂತ ಅವ್ರು ಹೇಳಿಕೊಳ್ಳುವಾಗ ನಾವು ಯಾರಿಗೆ ಕ್ರಿಟಿಸೈಜ್ ಮಾಡಬೇಕು ನೀವೇ ಅವ್ರ ಪಾರ್ಟಿ ಹೆಸರು ಹೇಳೋದಿಲ್ಲ ಈಗ ನಾವು ಹೇಳ್ತೇವೆ ಕಾಂಗ್ರೆಸ್ ಪಾರ್ಟಿ ಕೆಲಸ ಮಾಡ್ತು ಕಾಂಗ್ರೆಸ್ ಪಾರ್ಟಿ ನರೇಗಾ ಯೋಜನೆ ಮಾಡ್ತು ಕಾಂಗ್ರೆಸ್ ಪಾರ್ಟಿ ಫುಡ್ ಸೆಕ್ಯೂರಿಟಿ ತಂತು ಕಾಂಗ್ರೆಸ್ ಪಾರ್ಟಿ ಕಂಪಲ್ಸರಿ ಎಜುಕೇಶನ್ ತಂತು ಕಾಂಗ್ರೆಸ್ ಪಾರ್ಟಿ ಎ ಮಾಡ್ತು ಕಾಂಗ್ರೆಸ್ ಪಾರ್ಟಿ ರೂರಲ್ ಹೆಲ್ತ್ ಮಿಷನ್ ಇದು ನಾವು ಹೇಳ್ತೇವೆ ಅವು ಮೋದಿ ಏನು ಹೇಳ್ತಾನೆ ಇದು ಮೋದಿ ಮಾಡಿದ ಇದು ಮಾಡಿದ್ದೇನೂ ಇಲ್ಲ ಮುಂದೆ ಆಗೋದು ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾನೆ ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಕೂಡ ಇವತ್ತು ಮನಸ್ಸು ಮಾಡಿ ಕಾಂಗ್ರೆಸ್ ಪಾರ್ಟಿಗೆ ಗೆಲ್ಲಿಸತಕ್ಕಂಥದ್ದು ಮಾಡಬೇಕು ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ನೀವು ಹಸ್ತಕ್ಕೆ ಮತ ಹಾಕಿ ಭಾರಿ ಬಹುಮತದಿಂದ ಕಲ್ಸಬೇಕು ಅಂತ ಹೇಳಿ ನಾನು ಕಳ್ಕಳಿಯಿಂದ ನಿಮಗೆ ಕೇಳ್ಕೊಳ್ತೇನೆ ಇದರಕ್ಕಿನ್ನ ಹೆಚ್ಚು ನಾ ಮಾತಾಡೋದಿಲ್ಲ ಸಾಕಷ್ಟು ಹೇಳ್ತಕ್ಕಂಥದ್ದು ಮಟೀರಿಯಲ್ ನಮ್ಮಲ್ಲಿದೆ ಡೀಸೆಲ್ ಆಯಿತು ಪೆಟ್ರೋಲ್ ಆಯಿತು ಇವತ್ತು ದಾಲು ಪ್ರತಿ ಒಂದು ಬೆಲೆ ಪ್ರತಿ ಒಂದು ವಸ್ತುವಿನ ಬೆಲೆ ಅವಶ್ಯ ವಸ್ತು ಬೆಲೆ ಗಗನಕ್ಕೆ ಇರ್ತಾ ಇದೆ ಮೋದಿ ಆ ಕಡೆ ನೋಡ್ತಾ ಇಲ್ಲ ಅನ್ಎಂಪ್ಲಾಯ್ಮೆಂಟ್ ಬೆಳೀತಾ ಇದೆ ಆ ಕಡೆ ನೋಡ್ತಾ ಇಲ್ಲ ಅದಕ್ಕೆ ಇವತ್ತು ಈ ಚುನಾವಣೆ ಗುರಿ ಏನಂದ್ರೆ ಈ ದೇಶದ ಸಂವಿಧಾನ ಉಳಿಸ್ಬೇಕು ಅದೇ ನಮ್ಮ ಗುರಿ ಅದಕ್ಕಾಗಿ ನೀವು ಓಟ್ ಕೊಡಿ ಈ ದೇಶದ ಪ್ರಜಾತಂತ್ರ ಉಳಿಸ್ಬೇಕು ಅದೇ ನಮ್ಮ ಗುರಿ ಅದಕ್ಕಾಗಿ ನೀವು ಓಟ್ ಕೊಡಿ ಯುವಕರಿಗೆ ನೌಕರಿ ಕೊಡಬೇಕು ಅದಕ್ಕಾಗಿ ಓಟ್ ಕೊಡಿ ಹೆಣ್ಣು ಮಕ್ಕಳಿಗೆ ಶಕ್ತಿ ತುಂಬಬೇಕು ಈಗ ನಮ್ಮ ಫೈವ್ ಗ್ಯಾರಂಟಿ ಇವೆ ರಾಹುಲ್ ಗಾಂಧಿ ಅವರು ಐದು ನ್ಯಾಯ ಯೋಜನೆಗಳನ್ನು ಮಾಡಿದ್ರು ಆ ಐದು ಯೋಜನೆಗಳಲ್ಲಿ ಯುವ ನ್ಯಾಯ ಇದೆ ಇದು ಯುವಕರಿಗೆ ಆಮೇಲೆ ಮಹಿಳಾ ನ್ಯಾಯ ನಾರಿ ನ್ಯಾಯ ಇದು ಹೆಣ್ಣು ಮಕ್ಕಳಿಗಿದೆ ಅದೇ ರೀತಿಯಾಗಿ ಶ್ರಮ ನ್ಯಾಯ ಆಮೇಲೆ ಹಿಸ್ಸೆದಾರಿ ನ್ಯಾಯ ಈ ರೀತಿಯಾಗಿ ಅನೇಕ ನ್ಯಾಯಗಳು ಅದರ ಒಳಗಡೆ ಇಪ್ಪತ್ತೈದು ಗ್ಯಾರಂಟಿಗಳು ನಾವು ಮಾಡಿದ್ದೇವೆ ನಮ್ಮ ಸರ್ಕಾರ ಬಂತಂದ್ರೆ ಇದು ನೂರಕ್ಕೆ ನೂರು ಯಾವ ರೀತಿಯ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಆಗಿದೆ ಹಾಗೆ ಅಖಿಲ ಭಾರತದಲ್ಲಿ ನಮ್ಮ ಹಿಂದೂಸ್ತಾನ್ದಲ್ಲಿ ನಾವು ನಮ್ಮ ರಾಹುಲ್ ಜಿ ಅವರ ನೇತೃತ್ವದಲ್ಲಿ ಮಾಡಿ ತೋರಿಸ್ತೇವೆ ಅಂತಕ್ಕಂಥ ಮಾತನ್ನ ನಾನು ಇವತ್ತು ಹೇಳಕ್ಕೆ ಇಲ್ಲಿ ನಿಂತಿದ್ದೇನೆ ಅದಕ್ಕೆ ದಯವಿಟ್ಟು ತಾವು ಮತ ಕೊಡಿ ಪ್ರಜಾಪ್ರಭುತ್ವ ಉಳಿಸಕ್ಕೆ ಮತ ಕೊಡಿ ಸಂವಿಧಾನ ಉಳಿಸಕ್ಕೆ ಮತ ಕೊಡಿ ಈ ಇದು ಒಂದು ಮಹತ್ವದಿದ್ದ ಕಾರಣ ಇದಕ್ಕಾಗಿ ಮತ ಕೊಟ್ಟು ಗೆಲ್ಲಿಸಬೇಕು ಅಂತ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ ನಿಮ್ಮೆಲ್ಲರಿಗೆ ವಂದನೆಗಳು ಜೈ ಹಿಂದ್ ಅರೆ ಏನು ಎಷ್ಟು ಸಪ್ಪಗಿದ್ರಿ ಜೈ ಹಿಂದ್